ಸ್ನೇಹಿತರೆ, ನಾಳೆ ಶುಕ್ರವಾರ ಪೌರ್ಣಮಿ ಇದೆ, ಹೋಳಿ ಹುಣ್ಣಿಮೆ, ಹಾಗೆಯೇ ಅದರ ಜೊತೆಗೆ ಮಹಾಲಕ್ಷ್ಮಿ ಜನ್ಮದಿನ, ಚಂದ್ರಗ್ರಹಣ ಎಲ್ಲವೂ ಕೂಡಿ ಅದ್ಭುತವಾದಂಥ ದಿನ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಮಹಾಲಕ್ಷ್ಮಿ ಜನ್ಮವಾಗಿದ್ದು ಈ ಒಂದು ಫಾಲ್ಗುಣ ಪೌರ್ಣಮಿಯ ದಿನ. ಅಂದರೆ ಹಾಲಿನ ಸಮುದ್ರದಿಂದ ಆ ತಾಯಿ ಜನನವಾದಂಥದ್ದು. ಅಂದರೆ ಅಭಯ ಹಸ್ತವನ್ನು ಹಿಡಿದುಕೊಂಡು ಆಶೀರ್ವದಿಸ್ತಾ ಹಾಗೆಯೇ ಹಣದ ಕುಂಭದಿಂದ ಅಭಿಷೇಕವನ್ನು ಮಾಡುತ್ತಾ ಈ ತಾಯಿಯ ಜನನವಾಯಿತು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಿಮ್ಮ ಮನೆಗೆ ಈ 4 ವಸ್ತುಗಳನ್ನು ತನ್ನಿ ಸ್ನೇಹಿತರ, ಅಖಂಡ ಧನಯೋಗ ನಿಮ್ಮದಾಗುತ್ತೆ. ಕೋಟಿ ಕೋಟಿ ಪುಣ್ಯ ಫಲಗಳು ಲಭಿಸುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳೆಲ್ಲ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಲಕ್ಷ್ಮಿಗೆ ಪ್ರಿಯಕರವಾದಂಥ ಈ 4 ವಸ್ತುಗಳನ್ನು ಈ ದಿನ ಬೆಳಗ್ಗೆ 6 ರಿಂದ 7 ಗಂಟೆ ಒಳಗಡೆ ನೀವು ತರಬೇಕಾಗುತ್ತೆ. 6 ರಿಂದ 7 ಗಂಟೆ ಒಳಗಡೆ ಈ ವಸ್ತುಗಳನ್ನು ನಿಮ್ಮ ಮನೆಗೆ ತಂದ್ರಿ ಅಂದರೆ ಸಾಕು, ನಿಮ್ಮ ಮನೆಯಲ್ಲಿ ಅಖಂಡ ಧನಪ್ರಾಪ್ತಿ ಯೋಗ ಬರುತ್ತೆ. ಯಾಕಂದರೆ ಲಕ್ಷ್ಮಿ ಈ ದಿನ ಸಮುದ್ರ ಮಂಥನದಿಂದ ಅಭಯ ಹಸ್ತದ ಜೊತೆಗೆ ಜನನವಾದಂಥವಳು. ಹಾಗಾಗಿ ಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮನ್ನು ಆಶೀರ್ವದಿಸಬೇಕು ಅಂದರೆ ಈ ಪದಾರ್ಥಗಳು ಖಂಡಿತವಾಗಿಯೂ ನಿಮ್ಮ ಮನೆಗೆ ತರಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಆಗಿದ್ರೆ ಆ ಪದಾರ್ಥಗಳು ಯಾವುದು ಅನ್ನೋದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮುಖ್ಯವಾಗಿ ನೀವು ತರಬೇಕಾಗಿರುವಂಥದ್ದು 4 ಪದಾರ್ಥಗಳು. ಅದರಲ್ಲಿ ಮೊದಲನೇದು ಅಂತಂದರೆ ಸ್ನೇಹಿತರೆ, ಪೌರ್ಣಮಿ ಆಗಿದೆ, ಹೋಳಿ ಹುಣ್ಣಿಮೆ ಆಗಿದೆ, ಅದ್ಭುತವಾದಂತಹ ದಿನ. ಆ ಮೊದಲನೇ ವಸ್ತು ಅಂತಂದರೆ ಉಪ್ಪು. ನೀವು ಈ ದಿನ ಏನಾದರೂ ಫಸ್ಟು ನೀವು ಹಣವನ್ನು ವ್ಯಯ ಮಾಡ್ತೀರಾ, ಖರ್ಚು ಮಾಡ್ತೀರಾ ಅಂತಂದರೆ ಅದು ಮೊದಲನೇ ವಸ್ತು ಉಪ್ಪೇ ಆಗಿರಬೇಕು ಸ್ನೇಹಿತರೆ. ಹಾಲ್ಗೂ ಕೂಡ ಫಸ್ಟು ನೀವು ದುಡ್ಡನ್ನು ಹಾಕಿ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಪ್ರತಿದಿನ ಬೆಳಗ್ಗೆ ನಾವು ಹಾಲಿಗೆ ದುಡ್ಡು ಕೊಟ್ಟು ತರೋದು ಸರ್ವೇ ಸಾಮಾನ್ಯ. ಆದರೆ ಈ ದಿನ ನೀವು ಫಸ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ಬನ್ನಿ. ಕಲ್ಲುಪ್ಪು ಅಂದರೆ ಪರಮ ಪವಿತ್ರವಾದಂಥದ್ದು. ಲಕ್ಷ್ಮೀ ಜನನವಾದ ದಿನವೇ ಕಲ್ಲುಪ್ಪು ಕೂಡ ಜನನವಾಗಿರೋದ್ರಿಂದ ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಕಲ್ಲುಪ್ಪು ಈ ಒಂದು ಮಹಾಲಕ್ಷ್ಮಿಗೆ ಸಹೋದರಿ ಸಮಾನ. ಹಾಗಾಗಿ ಕಲ್ಲುಪ್ಪನ್ನು ತಪ್ಪದೇ ಈ ದಿನ ನೀವು ಒಂದು ಪ್ಯಾಕೆಟ್ ತಂದರೆ ಸಾಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಉಪ್ಪಿದೆ ಅಂದ್ರೂ ಕೂಡ ಒಂದು ಅರ್ಧ ಕೆಜಿ ಉಪ್ಪನ್ನಾದರೂ ನೀವು ತಗೊಂಡು ಬಂದು ಈ ದಿನ ನೀವು ಇಟ್ಕೊಳ್ಬೇಕಾಗತ್ತೆ. ಇನ್ನು ಎರಡನೇದು ಅಂತಂದರೆ ಸಕ್ಕರೆ ಸ್ನೇಹಿತರೆ. ಸಕ್ಕರೆ ಪೌರ್ಣಮಿ ಆಗಿರೋದ್ರಿಂದ ಸಕ್ಕರೆಯನ್ನು ಕೂಡ ತರಬೇಕು. ಸಕ್ಕರೆ ಕೂಡ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ಹಾಗೆ ಚಂದ್ರಕಾರಕ ಸಕ್ಕರೆ. ಹಾಗಾಗಿ ಸಕ್ಕರೆಯನ್ನು ಕೂಡ ನೀವು ಈ ದಿನ ತರಬೇಕಾಗುತ್ತೆ ಸ್ನೇಹಿತರೆ. ಈ ಕಲ್ಲುಪ್ಪು ಮತ್ತು ಸಕ್ಕರೆ ಇವೆರಡೂ ಕೂಡ ಅಭೂತಪೂರ್ವವಾದಂತಹ ವಸ್ತುಗಳು ಈ ದಿನ ನೀವು ತರಬೇಕಾಗುತ್ತೆ. ಇನ್ನು ಮೂರನೆಯದಾಗಿ ಸ್ನೇಹಿತರೆ, ಏಲಕ್ಕಿ. ಹಸಿರು ಬಣ್ಣದಲ್ಲಿರುವಂಥ ಏಲಕ್ಕಿಯನ್ನೇ ತನ್ನಿ ಸ್ನೇಹಿತರೆ. ನೀವು ಇನ್ನೊಂದು ಬೇರೆ ಬಣ್ಣದಲ್ಲಿ ಬರುತ್ತೆ, ಆ ಬಣ್ಣದಲ್ಲಿ ನೀವು ತರಬೇಡಿ. ಹಸಿರಾಗಿರಬೇಕು ಏಲಕ್ಕಿ. ಆ ಥರದನ್ನು ನೋಡಿ ಏನೊಂದು 10 ರೂಪಾಯಿದು ಏಲಕ್ಕಿ ತಂದರೆ ಸಾಕು, ಒಂದು 5-6 ಏಲಕ್ಕಿ ಬಂದರೆ ಸಾಕು. ಒಟ್ಟಾರೆ ಚೆನ್ನಾಗಿರುವಂಥ ಹಸಿರು ಬಣ್ಣದಲ್ಲಿರುವಂಥ ಏಲಕ್ಕಿಯನ್ನು ತನ್ನಿ. ಹಾಗೆಯೇ ಇನ್ನು ನಾಲ್ಕನೆಯ ಪದಾರ್ಥ ಲವಂಗ.
ಸುಲಭವಾಗಿ ನಿಮಗೆ ಮನೆ ಹತ್ತಿರ ಸಿಗುವಂಥ ಪದಾರ್ಥಗಳು ಸ್ನೇಹಿತರೆ ನಾನು ಇವತ್ತು ತಿಳಿಸ್ಕೊಡ್ತಾ ಇರೋದು. ಲವಂಗನೂ ಅಷ್ಟೇ ಒಂದು 10 ರೂಪಾಯಿ ತೊಗೊಂಬಂದ್ರೆ ಅಲ್ಲೂ ಕೂಡ ಒಂದು ಪ್ಯಾಕೆಟಲ್ಲಿ 5 ರಿಂದ 6 ಲವಂಗ ಇರುತ್ತೆ. ಅದರಲ್ಲಿ ಚೆನ್ನಾಗಿ ಹೂವಿರುವಂಥ ಲವಂಗವನ್ನು ಬಳಸಬೇಕಾಗುತ್ತೆ. ಈ 4 ಪದಾರ್ಥಗಳನ್ನು ನೀವು ಇವತ್ತು ಮನೆಗೆ ತಂದರೆ ಅಂದರೆ ಲಕ್ಷ್ಮಿಯ ವಸ್ತುಗಳ ಜೊತೆಗೆ ಮನೆಗೆ ಬಂದು ಧಾವಿಸಿ ನಿಮ್ಮನ್ನು ಆಶೀರ್ವಾದಿಸ್ತಾಳೆ ಅಂತಾರೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಮುಖ್ಯವಾಗಿ ಈ ರೀತಿಯಾದಂಥ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೇಕು, ಹಣವನ್ನು ವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಈ ದಿನ ನೀವು ಕೊಂಡು ತರುವಂಥ ಈ ವಸ್ತುಗಳು ಅತ್ಯಂತ ಪ್ರಧಾನವಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಯಾಕಂದರೆ ಲಕ್ಷ್ಮಿಯನ್ನು ಅನುಗ್ರಹಿಸ್ತವೆ. ಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ಇರುವಂತೆ ಮಾಡ್ತವೆ ಅಂತಲೇ ಹೇಳಲಾಗುತ್ತೆ. ಏಲಕ್ಕಿಯ ಸುವಾಸನೆ ಅಂತಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಇನ್ನು ಕಲ್ಲುಪ್ಪು ಧನಕಾರಕ. ಕಲ್ಲುಪ್ಪು ತಂತ್ರಮಂತ್ರಗಳ ಉಪಯೋಗಕ್ಕೆ, ಅಡುಗೆಗೆ ಎಷ್ಟು ರುಚಿಸೋದಕ್ಕೆ ನಾವು ಕಲ್ಲುಪ್ಪನ್ನು ಬಳಸ್ತೀವಿ, ಅದೇ ರೀತಿಯಲ್ಲಿ ನಮಗೆ ಬಂದಿರುವ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಹಣವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಧನಪ್ರಾಪ್ತಿ ಯೋಗಕ್ಕೆ ಕಲ್ಲುಪ್ಪನ್ನು ಬಳಸ್ತಾರೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪನ್ನು ತನ್ನಿ, ಪುಡಿ ಉಪ್ಪನ್ನು ತರಬೇಡಿ, ಕಲ್ಲುಪ್ಪು ಮಾತ್ರ ಶ್ರೇಷ್ಠವಾದಂಥದ್ದು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಸಕ್ಕರೆ ಚಂದ್ರಕಾರಕ. ಚಂದ್ರನ ಅನುಗ್ರಹ ಸಿಗಬೇಕು, ಶುಕ್ರನ ಅನುಗ್ರಹ ಸಿಗಬೇಕು ಅಂದರೆ ಈ ದಿನ ನೀವು ಸಕ್ಕರೆಯನ್ನು ತರಬೇಕು. ಶುಕ್ರವಾರ ಆಗಿರೋದ್ರಿಂದ ಪರಮ ಪವಿತ್ರವಾದಂತಹ ದಿನ, ಇಂತಹ ಒಂದು ಅದ್ಭುತ ದಿನ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ಶುಕ್ರವಾರ ಪೌರ್ಣಮಿ, ಅದ್ರ ಜೊತೆಗೆ ಮಹಾಲಕ್ಷ್ಮಿ ಜಯಂತಿ, ಹೋಳಿ ಹುಣ್ಣಿಮೆ ಎಲ್ಲ ಒಟ್ಟಿಗೆ ಕೂಡಿ ಬಂದಿರೋದೇ ಈ ದಿನ ಯೋಗಕಾರಕವಾದಂತಹ ದಿನ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಈ ವಸ್ತುಗಳನ್ನು ತಪ್ಪದೆ ನೀವು ತರಬೇಕಾಗುತ್ತೆ. ಇನ್ನು ಏಲಕ್ಕಿ ಅಂತಂದರೆ ಅದು ಧನಕಾರಕ, ಹಣವನ್ನು ವೃದ್ಧಿಸುವಂಥದ್ದು. ಏಲಕ್ಕಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಏಲಕ್ಕಿಯ ಸುವಾಸನೆ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಏಲಕ್ಕಿಯನ್ನು ನಾವು ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಅಂದರೆ ಸಾಕು, ಧನಾಕರ್ಷಣೆಯನ್ನು ಮಾಡ್ಕೊಳ್ಳುತ್ತೆ. ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋದಾಗ್ಲಿ, ನೀವು ತಿಜೋರಿಯಲ್ಲಿ ಇಟ್ಕೊಳ್ಳೋದಾಗ್ಲಿ, ನೀವು ವ್ಯಾಪಾರ ವಹಿವಾಟು ಮಾಡುವಂಥ ಸ್ಥಳದಲ್ಲಿ ಇಟ್ಕೊಳ್ಳೋದಾಗ್ಲಿ, ಏಲಕ್ಕಿಯನ್ನು ತಂದು ಇಟ್ಕೊಳ್ಬೇಕು. ಅದರಲ್ಲೂ ಇಂಥ ವಿಶೇಷವಾದಂಥ ದಿನಗಳಲ್ಲಿ, ಈ ರೀತಿ ಒಂದು ಅದ್ಭುತವಾದಂಥ ಒಂದು ತಿಥಿ ನಕ್ಷತ್ರ ಇರುವಂತಹ, ವಾರ ಇರುವಂಥ ದಿನಗಳಲ್ಲಿ ನೀವು ಏಲಕ್ಕಿಯನ್ನು ತಗೊಂಡು ಬಂದ್ರಿ ಅಂದರೆ ಖಂಡಿತವಾಗಿಯೂ ಅದರ ಜೊತೆಗೆ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬಂದು ಆ ಒಂದು ಶಕ್ತಿಯನ್ನು ತರ್ತಾಳೆ, ಧನಾಕರ್ಷಣೆಯ ಶಕ್ತಿಯನ್ನು ತರ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನು ಲವಂಗದ ವಸ್ತುವಾದ್ರೂ ಅಷ್ಟೇ ಸ್ನೇಹಿತರೆ, ಮಸಾಲ ಪದಾರ್ಥಗಳು ಅಂದರೆ ಆ ಲಕ್ಷ್ಮಿ ಸ್ವರೂಪವಾದಂಥದ್ದು. ಮನೆಯಲ್ಲಿ ಮಸಾಲ ಪದಾರ್ಥಗಳು, ಕಲ್ಲುಪ್ಪು, ಅರಿಶಿಣ, ಸಾಸಿವೆ ಈ ಥರದ ವಸ್ತುಗಳು ಇರಬೇಕು. ಇವೆಲ್ಲ ಲಕ್ಷ್ಮೀಕಾರಕವಾದಂಥ ವಸ್ತುಗಳು, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ವಸ್ತುಗಳು, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ವಸ್ತುಗಳು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಲವಂಗವನ್ನು ಕೂಡ ತರೋದ್ರಿಂದ ಈ ಲವಂಗ ಹಣಕ್ಕೆ ಬಂದಿರುವ ಏನಾದರೂ ದೋಷಗಳಿರುತ್ತೆ, ಕೆಲವೊಮ್ಮೆ ಹಣದಿಂದ ಕೆಲವೊಂದಷ್ಟು ದೋಷಗಳು ಕೂಡ ನಮಗೆ ಬಂದಿರುತ್ತೆ, ಹಣ ನಮ್ಮ ಮನೆಗೆ ಸೇರಿದಂತಾಗಿರುತ್ತೆ, ಹಣದ ಒಂದು ಕಷ್ಟ ಬರ್ತಾ ಇರುತ್ತೆ, ಸಾಲಬಾಧೆಗಳಾಗ್ತಾ ಇರುತ್ತೆ ಅಂದರೆ ಅದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಈ ಲವಂಗಕ್ಕಿದೆ. ಚೆನ್ನಾಗಿ ಹೂವಿರುವಂಥ ಲವಂಗ ಬೇಕಾಗುತ್ತಷ್ಟೇ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ಈ ದಿನ ಯಥಾ ಪ್ರಕಾರ ಪೌರ್ಣಮಿ ಆಗಿರೋದ್ರಿಂದ ಶುಕ್ರವಾರ ಆಗಿರೋದ್ರಿಂದ ನಿತ್ಯ ನೀವು ಯಾವ ರೀತಿ ಪೂಜೆ ಮಾಡ್ತೀರಾ, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಅರಿಶಿನವನ್ನು ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ಆ ತಾಯಿಗೆ ದೀಪಾರಾಧನೆಯನ್ನು ಮಾಡ್ತೀರಾ ಶುಕ್ರವಾರದ ದಿನ. ಸರ್ವೇ ಸಾಮಾನ್ಯವಾಗಿ ಪ್ರತಿ ಹಿಂದೂ ಮಹಿಳೆಯರು ಕೂಡ ಈ ಪ್ರಕಾರದಲ್ಲಿ ಮಾಡೇ ಮಾಡ್ತಾರೆ. ಇದೇ ಪ್ರಕಾರದಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ನಿರ್ವಹಿಸಿ. ಆದರೆ 6ರಿಂದ 7 ಗಂಟೆ ಈ ಶುಕ್ರ ದಿಸೆ ಇರುವಂಥ ಸಮಯದಲ್ಲಿ ಈ ವಸ್ತುಗಳನ್ನು ನೀವು ತರಬೇಕಾಗತ್ತೆ. ಈ ವಸ್ತುಗಳನ್ನು ತಂದ ನಂತರ ಈ ವಸ್ತುಗಳನ್ನು ಪ್ರತಿ ವಸ್ತುನೂ ಕೂಡ ನೀವು ಲಕ್ಷ್ಮೀ ದೇವಿಯ ಮುಂದೆ ಇಡಬೇಕಾಗತ್ತೆ. ನೀವು ಫಸ್ಟು ಸಕ್ಕರೆಯನ್ನು ಒಂದು ಬೌಲಲ್ಲಿ ಹಾಕಿ ಲಕ್ಷ್ಮಿಗೆ ಸಕ್ಕರೆಯ ನೈವೇದ್ಯವನ್ನು, ಅಂದರೆ ಬೌಲಲ್ಲಿ ಹಾಕಿ ಸಕ್ಕರೆಯನ್ನು ಇಡಿ. ಆ ತಾಯಿಗೆ ನೈವೇದ್ಯವಾಗಿ ಒಂದು 10 ರೂಪಾಯಿಯಿಂದ 20 ರೂಪಾಯಿದು ಸಕ್ಕರೆ ತಂದರೆ ಸಾಕು. ಒಂದು ಬಟ್ಲಲ್ಲಿ ಸಕ್ಕರೆಯನ್ನು ಇಟ್ಟು ತಾಯಿಗೆ ನೈವೇದ್ಯನ ಮಾಡಿ, ಹಾಗೆಯೇ ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನು ಇಟ್ಟು ಅದರಲ್ಲಿ ಲವಂಗವನ್ನು ಇಡಿ. ಒಂದು 2 ಲವಂಗ ಚೆನ್ನಾಗಿರುವಂಥದ್ದು, ಹಸಿರು ಬಣ್ಣದಲ್ಲಿರುವಂಥದ್ದು 2 ಲವಂಗವನ್ನು ಇಡಿ. ಹಾಗೆಯೇ ಒಂದು 7 ನೀವು 5 ಅಥವಾ 7 ಬೆಸ ಸಂಖ್ಯೆಯಲ್ಲಿ ಇರಲಿ, ಈ 2 ಏಲಕ್ಕಿಯನ್ನು ಇಡಿ, 5 ಅಥವಾ 7 ಲವಂಗವನ್ನು ಇಡಿ. ಲವಂಗನ 7 ಅಥವಾ 5 ಇಡಬೇಕು, ಏಲಕ್ಕಿನ 2 ಇಟ್ಟರೆ ಸಾಕಾಗುತ್ತೆ. ಇಷ್ಟನ್ನು ಇಟ್ಟು ಅದ್ರ ಜೊತೆಗೆ 11 ರೂಪಾಯಿ, 101 ರೂಪಾಯಿ, 501 ರೂಪಾಯಿ, 1001 ರೂಪಾಯಿ ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೋಡಿಕೊಂಡು ಹಣವನ್ನು ಅದರ ಮೇಲೆ ಇಡಿ. ಈ ದಿನ ಈ ರೀತಿ ಇಟ್ಟು ಕೆಂಪು ಪುಷ್ಪಗಳನ್ನು ಲಕ್ಷ್ಮೀ ದೇವಿಯನ್ನು ಅಲಂಕರಿಸಿ ಏನಾದರೂ ಸಿಹಿ ನೈವೇದ್ಯವನ್ನು ನೀವು ಮಾಡಬೇಕಾಗುತ್ತೆ. ಲಕ್ಷ್ಮೀ ದೇವಿಗೆ ಈ ಉದ್ದಿನ ವಡೆ, ಹಾಗೆ ಪಾನಕ ಅಥವಾ ಬೆಲ್ಲದ ಒಂದು ಪಾನಕ ಇರುತ್ತಲ್ಲ ಅದು, ಏನಾದರೂ ಸಿಹಿ ನೈವೇದ್ಯ ಅದು ಯಾವುದು ಇಡಲಿಲ್ಲ ಅಂದರೆ ಒಂದು ಬೆಲ್ಲದ ತುಂಡನಾದರೂ ಈ ನೈವೇದ್ಯವಾಗಿಡಿ. ಸಕ್ಕರೆಯನ್ನು ಕೂಡ ಇಡೋದ್ರಿಂದನೂ ಕೂಡ ಲಕ್ಷ್ಮೀ ಕಾರಕ ಶುಕ್ರನಿಗೆ ಅನುಗ್ರಹ ಆಗುತ್ತೆ, ಚಂದ್ರನ ಅನುಗ್ರಹ ಆಗುತ್ತೆ. ಸಕ್ಕರೆಯನ್ನು ಕೂಡ ನೈವೇದ್ಯವಾಗಿ ಇಟ್ಟರೂ ಕೂಡ ಏನಾದರೂ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಇದನ್ನು ನೀವು ಇಡ್ಬೋದು. ಧೂಪದೀಪವನ್ನು ಮಾಡಿ ಮಂಗಳಾರತಿಯನ್ನು ಮಾಡಿದರೆ ಆಯಿತು ಸ್ನೇಹಿತರೆ. ಅನಂತರವಾಗಿ ಈ ವಸ್ತುಗಳನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಕಲ್ಲುಪ್ಪು, ಲವಂಗ, ಏಲಕ್ಕಿಯನ್ನು ಇಡಿ. ಹಣ ಅದೃಷ್ಟ ಹುಡ್ಕೊಂಡು ಬರುತ್ತೆ, ಗಜಕೇಸರಿ ಯೋಗ ನಿಮ್ಮದಾಗುತ್ತೆ, ಖಂಡಿತವಾಗಿಯೂ ಹಣದ ವೃದ್ಧಿ ಆಗುತ್ತೆ. ಮತ್ತು ಮುಂಬರುವಂತಹ ಪೌರ್ಣಮಿಯ ದಿನ ಈ ಕಲ್ಲುಪ್ಪನ್ನು ಹಸಿರು ಗಿಡದ ಕೆಳಗಡೆ ಯಾರು ತುಳಿದಿಲ್ದಿರೋ ಜಾಗದಲ್ಲಿ ಹಾಕಿ, ಹಾಗೆ ಲವಂಗ ಏಲಕ್ಕಿಯನ್ನು ಕೂಡ ಹಾಕಿ ಮತ್ತೆ ಯಥಾ ಪ್ರಕಾರ ಇದೇ ಪ್ರಕಾರದಲ್ಲಿ ಮಾಡ್ಕೊಂಡು ಬನ್ನಿ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮನ್ನು ಹುಡ್ಕೊಂಡು ಬರ್ತವೆ. ಕೋಟಿ ಕೋಟಿ ಹಣ ನಿಮ್ಮನ್ನು ಸೇರುತ್ತೆ, ಹಣದ ದಾರಿದ್ರ್ಯ ಹೊರಟೋಗುತ್ತೆ, ನಾನಾ ಮೂಲಗಳಿಂದ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ ಅಂತಲೇ ಹೇಳಾಗುತ್ತೆ. ಪರಮ ಪವಿತ್ರವಾದಂಥ ಲಕ್ಷ್ಮೀ ಜಯಂತಿ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಹಾಗೆಯೇ ಆ ಸಕ್ಕರೆಯನ್ನು ಯಥಾ ಪ್ರಕಾರ ಬಳಸಿ.